ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ವೀಕ್ಷಕರೇ, ಹಸುವಿಗೆ ಆಹಾರ ತಿನ್ನಿಸುವಾಗ ಈ ಮಂತ್ರ ಹೇಳಿ, ನಿಮ್ಮ ಜೀವನವೇ ಬದಲಾಗುತ್ತೆ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಹಿಂದೂಗಳಿಗೆ ಗೋವೆಂದರೆ ಮಾತೆ, ಗೋವೆಂದರೆ ಕಾಮಧೇನು, ದೇವತೆಯ ಸಮಾನ. ಗೋವಿನಲ್ಲಿ ಮುಕ್ಕೋಟಿ ದೇವಾನುದೇವತೆಗಳಿದ್ದಾರೆ. ಗೋವು ಕೇಳಿದ್ದನ್ನ ದಯಪಾಲಿಸ್ತಾಳೆ. ಹಾಗಾಗಿ ಗೋವನ್ನ ಕಾಮಧೇನು ಅಂತ ಕರೀತಾರೆ. ಕಾಮಧೇನು ಅಂದ್ರೆ ಬೇಡಿದ್ದನ್ನ ಕೊಡುವುದು ಅಂತ ಅರ್ಥ. ಈ ಕಾಮಧೇನು ಎನ್ನುವ ಪದದ ಬಗ್ಗೆ ಭಗವದ್ಗೀತೆಯಲ್ಲಿ ಉಲ್ಲೇಖವಿದೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಧೇನುನಾಂ ಆಸ್ಮಿ ಕಾಮಧುಕ ಎನ್ನುತ್ತಾರೆ. ಇದರರ್ಥ ಗೋವುಗಳಲ್ಲಿ ನಾನು ಕಾಮಧುಕ, ಬೇಡಿದ್ದನ್ನ ಕೊಡುವ ಗೋವು ಎಂದು. ಕಾಮಧುಕ ಎಂದರೆ ಕಾಮಧೇನು ಅಂತ ಅರ್ಥ. ಇದನ್ನೇ ಸುರಭಿ ಎನ್ನಲಾಗುತ್ತೆ. ಗೋವನ್ನ ದೇವತೆಗಳ ದೇವತೆ ಅಂತಾರೆ. ಇದರಿಂದಾಗಿಯೇ ಸಾವಿರಾರು ವರ್ಷಗಳಿಂದಲೂ ಗೋವನ್ನ ಪೂಜನೀಯವೆಂದು ಪರಿಗಣಿಸಲಾಗಿದೆ ಮತ್ತು ಗೋಮಾತೆಯನ್ನ ಪೂಜಿಸಲಾಗುತ್ತೆ. ಗೋಮಾತೆಯ ಸಗಣಿ, ಮೂತ್ರ ಮತ್ತು ಹಾಲು ಅತಿ ಪವಿತ್ರ ಅಂತ ಪರಿಗಣಿಸಲಾಗಿದೆ. ಗೋವನ್ನ ಅದರ ಕರುವಿನಿಂದ ದೂರ ಮಾಡಬಾರದು. ಒಂದು ವೇಳೆ ಹೀಗೆ ಮಾಡಿದಲ್ಲಿ ಅದು ಮಹಾಪಾಪ ಅನ್ನೋ ನಂಬಿಕೆ ನಮ್ಮ ಪುರಾಣಗಳಲ್ಲಿದೆ. ಪುರಾತನ ಕಾಲದಲ್ಲಿ ಸಗಣಿಯನ್ನು ಕೂಡ ಪೂಜಿಸಲಾಗ್ತಾ ಇತ್ತು. ಆದ್ರೆ ಇಂದಿನ ದಿನಗಳಲ್ಲಿ ಸಗಣಿ ಬಿಡಿ, ಗೋವಿಗೂ ಕೂಡ ಗೌರವ ಸಲ್ಲಿಸೋದನ್ನ ಮರಿತಾ ಇದ್ದಾರೆ. ಗೋವಿನ ಹಾಲನ್ನ ಪ್ರತಿಯೊಂದು ಹಿಂದೂಗಳು ತಮ್ಮ ಮನೆಯಲ್ಲಿ ಪವಿತ್ರವೆಂದು ಪರಿಗಣಿಸಿ ಬಳಸ್ತಾರೆ. ಹಿಂದೂಗಳು ಗೋಮಾತೆಯನ್ನ ಪೂಜಿಸೋದಕ್ಕೆ ಕಾರಣಗಳು ಹಲವಾರಿವೆ. ಗೋಮಾತೆಯ ಪಂಚಗವ್ಯಗಳಾದ ಹಾಲು, ಮೊಸರು, ತುಪ್ಪ, ಮೂತ್ರ ಮತ್ತು ಸಗಣಿ ಇವು ಹೇರಳವಾದ ಔಷಧೀಯ ಗುಣಗಳಿಂದ ಕೂಡಿವೆ. ಇವುಗಳನ್ನ ಸರಿಯಾದ ರೀತಿಯಲ್ಲಿ ಯೋಗ್ಯವಾಗಿ ಬಳಸಿದ್ರೆ ಮನುಷ್ಯನಿಗೆ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತೆ. ಹಾಗೆಯೇ ಇಂದು ದೇಶೀಯ ಮತ್ತು ವಿದೇಶಿಯ ಕಂಪನಿಗಳು ರೈತರಿಂದ ಗೋಮೂತ್ರವನ್ನ ಅತಿ ಕಡಿಮೆ ಬೆಲೆಗೆ ಖರೀದಿಸಿ, ಲೀಟರ್ನಂತೆ ಖರೀದಿಸಿ ಅದನ್ನ ಸಂಸ್ಕರಿಸಿ ನೂರಾರು ರೂಪಾಯಿಗೆ ಆನ್ಲೈನ್ ಮುಖಾಂತರ ಮಾರಾಟ ಮಾಡ್ತಾ ಇರೋದು ನಮ್ಮೆಲ್ರಿಗೂ ತಿಳಿದಿರೋ ವಿಷಯನೇ.
ಆಕಳ ಸಗಣಿಯೂ ಕೂಡ ಮಾರಾಟವಾಗುತ್ತೆ. ಇದನ್ನ ಅಗರಬತ್ತಿ ಮತ್ತು ಸೊಳ್ಳೆ ಬತ್ತಿಗಳ ತಯಾರಿಕೆಗೆ ಬಳಸಲಾಗ್ತಾ ಇದೆ. ಆದ್ದರಿಂದ ರೈತರು ಹಾಲು ಕೊಡದ ಗೋಮಾತೆಯನ್ನ ಕಟುಕರಿಗೆ ಮಾರಾಟ ಮಾಡದೆ ಅವುಗಳನ್ನ ರಕ್ಷಿಸಿ. ಹಸುವಿನ ಮೇಲೆ ಕೈಯಿಟ್ಟು ಒಂದು ಸರಳವಾದ ಮಂತ್ರ ಹೇಳೋದ್ರಿಂದ ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ, ಸಮಸ್ಯೆಗಳು ಪರಿಹಾರವಾಗುತ್ತವೆ, ಹಾಗೆಯೇ ಹಲವಾರು ರೋಗಗಳಿಂದ ಮುಕ್ತಿ ಸಿಗುತ್ತೆ. ಸುಲಭವಾಗಿ ವಾಸಿಯಾಗದ ಲಕ್ಷದಂತಹ ಕಾಯಿಲೆಯೂ ಕೂಡ ವಾಸಿಯಾಗುತ್ತೆ. ಹೌದು ವೀಕ್ಷಕರೇ, ಇದನ್ನ ಹೇಗೆ ಮಾಡೋದು ಅಂತ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ನಿಮ್ಮ ಮನೇಲಿ ಹಸು ಇದ್ರೆ ಬಹಳ ಒಳ್ಳೇದು. ಇಲ್ಲವಾದ್ರೆ ಯಾರ ಮನೆಯಲ್ಲಿ ಹಸು ಇದೆಯೋ ಅಲ್ಲಿಗೆ ಹೋಗಿ ಈ ಪರಿಹಾರವನ್ನ ಮಾಡ್ಕೊಳ್ಬಹುದು. ಅಥವಾ ನಿಮ್ಮ ಮನೆ ಹತ್ರ ಹಸು ಬರ್ತಾ ಇದ್ರೆ ಆ ಹಸುವನ್ನು ಕೂಡ ನೀವು ಬೇಡ್ಕೊಳ್ಬಹುದು. ಪ್ರತಿದಿನ ಹಸುವಿಗೆ ಏನಾದ್ರೂ ತಿನ್ನೋದಕ್ಕೆ ಕೊಡಬೇಕು. ರೊಟ್ಟಿ, ಹಣ್ಣು ಅಥವಾ ಅನ್ನ, ಹೀಗೆ ಏನಾದ್ರೂ ತಿನ್ನೋದಕ್ಕೆ ಕೊಡಬೇಕು. ಹೀಗೆ ತಿನ್ನಿಸೋ ಪದಾರ್ಥ ಅವತ್ತಿನ ದಿನ ತಯಾರಿಸಿದ್ದೇ ಆಗಿರಬೇಕು. ಹಿಂದಿನ ದಿನದ್ದು ಅಥವಾ ಹಳಸಿದ ಪದಾರ್ಥಗಳನ್ನ ಎಂದಿಗೂ ಹಸುವಿಗೆ ತಿನ್ನಿಸಬೇಡಿ. ಇದನ್ನ ಯಾವ ಸಮಯದಲ್ಲಾದ್ರೂ ಮಾಡಬಹುದು, ಯಾವುದೇ ದಿನವಾದ್ರೂ ಆರಂಭಿಸಬಹುದು. ನೀವು ತಿನಿಸನ್ನ ಬಲಗೈಯಲ್ಲಿ ಹಸುವಿಗೆ ತಿನ್ನಿಸ್ಬೇಕು. ಹಸುವು ತಿಂದು ಮುಗಿಸೋ ತನಕ ಕಾಯ್ಬೇಕು. ನಂತರ ಯಾವ ಕೈಯಲ್ಲಿ ಹಸುವಿಗೆ ತಿನ್ನಿಸಿದ್ರೋ ಅಂದ್ರೆ ಬಲಗೈಯನ್ನ ಹಸುವಿನ ತಲೆಯ ಮೇಲಿಟ್ಟು ಈ ಮಂತ್ರವನ್ನ ಜಪಿಸ್ಬೇಕು. ಧೇನುತವಂ ಕಾಮಧೇನು ಸರ್ವಪಾಪ ನಿವಾರಿಣಿ ಮೋಕ್ಷಫಲ ಪ್ರದಾಯಿನಿ ಚ ಮಾತೃದೇವಿ ನಮೋಸ್ತುತೆ. ಈ ಮಂತ್ರವನ್ನ ಏಳು ಬಾರಿ ಜಪಿಸ್ಬೇಕು. ನೆನಪಿರ್ಲಿ, ಹಸುವಿಗೆ ತಿನ್ನಿಸಿದ ಕೈಯನ್ನೇ ಅದರ ತಲೆಯ ಮೇಲಿರಿಸಿ ಈ ಮಂತ್ರವನ್ನ ಏಳು ಬಾರಿ ಜಪಿಸ್ಬೇಕು. ಈ ತರಹ ಮಾಡಿದ್ರೆ ಪ್ರತಿ ಹಸುವು ಕಾಮಧೇನು ಆಗುತ್ತೆ. ನಿಮ್ಮ ಪ್ರತಿ ಮನೋಕಾಮನೆಗಳನ್ನ ಈಡೇರಿಸುತ್ತೆ. ಈ ಸರಳವಾದ ಪ್ರಯೋಗವನ್ನ ನಲವತ್ತು ದಿನಗಳ ಕಾಲ ಪ್ರತಿದಿನ ಮಾಡಬೇಕು. ಈ ಪ್ರಯೋಗವನ್ನ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿದ್ದೇ ಆದ್ರೆ ನಿಮಗಿರುವ ತೊಂದರೆ, ಸಂಕಷ್ಟಗಳು ನಿವಾರಣೆಯಾಗಿ ಮನೆ ಮನದಲ್ಲಿ ಶಾಂತಿ ನೆಲೆಸುತ್ತೆ. ಅದೇ ರೀತಿ ವಾಸ್ತುಶಾಸ್ತ್ರದಲ್ಲಿಯೂ ಹಸುವಿನ ಮಹತ್ವವನ್ನ ತಿಳಿಸಿದ್ದಾರೆ. ನೀವು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅಥವಾ ಬಂಜೇತನ ಸಮಸ್ಯೆ ನಿಮ್ಮದಾಗಿದ್ರೆ ಚಿಂತೆ ಮಾಡದೆ ಎಲ್ಲದಕ್ಕಿಂತ ಮೊದಲು ಮನೆಗೊಂದು ಹಸುವನ್ನ ತನ್ನಿ. ತದನಂತರ ಮನೆಯಲ್ಲಿ ಹುಟ್ಟುಹಬ್ಬ, ಮದುವೆ ವಾರ್ಷಿಕೋತ್ಸವ, ದೇವರ ಪೂಜೆ, ಗೃಹ ಪ್ರವೇಶ ಸೇರಿದಂತೆ ಇನ್ನಿತರೆ ಶುಭ ಕಾರ್ಯಕ್ರಮಗಳನ್ನ ಮಾಡಬಹುದು. ಆದ್ರೆ ಈ ಎಲ್ಲಾ ಶುಭ ಸಮಾರಂಭಕ್ಕೂ ಮೊದಲು ಹಸುವನ್ನ ಪೂಜಿಸಿ ತದನಂತರ ಕಾರ್ಯಕ್ರಮಗಳನ್ನ ಆರಂಭಿಸಿ. ಹಾಗೂ ಹಸುವಿನ ಸಗಣಿಯನ್ನ ಬೆರಣಿಯಂತೆ ಮಾಡಿ ಅದನ್ನ ಪೂಜಿಸಿ. ಇದರಿಂದ ನಿಮ್ಮ ಮನೆಯಲ್ಲಿನ ವಾಸ್ತು ಸಮಸ್ಯೆಗಳು, ವೈವಾಹಿಕ ಸಮಸ್ಯೆಗಳು ಅಥವಾ ಬಂಜೇತನದ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಮನೆಯಲ್ಲಿ ಹಸುವನ್ನ ಸಾಕೋದ್ರಿಂದ ವಾಸ್ತುದೋಷವು ನಿವಾರಣೆಯಾಗುತ್ತೆ. ಆದ್ರೆ ಮನೆಯಲ್ಲಿರುವ ಹಸುವಿಗೆ ಉತ್ತಮ ಆಹಾರವನ್ನೇ ನೀಡಬೇಕು. ಅದನ್ನ ಆರೋಗ್ಯವಾಗಿರುವಂತೆ ನೋಡ್ಕೊಳ್ಬೇಕು. ಯಾವುದೇ ಆಹಾರ ಪದಾರ್ಥವನ್ನ ಅಥವಾ ತರಕಾರಿಗಳನ್ನ ಬೇಯಿಸಿ ಅದರ ಬಿಸಿ ಆರಿದ ನಂತರ ಮನೆಯಲ್ಲಿರುವ ಹಸುವಿಗೆ ಅಥವಾ ಬೀದಿಯಲ್ಲಿರುವ ಯಾವುದಾದ್ರೂ ಹಸುವಿಗೆ ನೀಡಬೇಕು.
ಈ ರೀತಿಯಾಗಿ ನಾವು ಆಹಾರವನ್ನ ಸೇವಿಸೋ ಮೊದಲು ಹಸುಗಳಿಗೆ ಆಹಾರ ನೀಡಿ ನಂತರ ನಾವು ಸೇವಿಸಿದ್ರೆ ವಾಸ್ತುದೋಷವು ನಿವಾರಣೆಯಾಗುತ್ತೆ ಅಂತ ಹೇಳಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವುದಾದ್ರೂ ಶುಭ ಕಾರ್ಯವಿದ್ರೆ ಅಥವಾ ಪೂಜೆಗಳಿದ್ರೆ ಆ ಸಂದರ್ಭದಲ್ಲಿ ಹಸುವಿನ ಹಾಲಿನಿಂದ ಪಂಚಾಮೃತವನ್ನ ತಯಾರಿಸಬೇಕು. ಈ ರೀತಿ ಮಾಡೋದ್ರಿಂದಲೂ ಕೂಡ ವಾಸ್ತು ಸಮಸ್ಯೆಗಳು ಬಗೆಹರಿಯುತ್ತವೆ ಅಂತ ನಂಬಲಾಗಿದೆ. ಒಂದು ವೇಳೆ ಹಸು ನಿಮ್ಮ ಮನೆಯಲ್ಲಿದ್ರೆ ಮನೆಗೆ ತಾಗುವಂತೆ, ಅಂದ್ರೆ ಮನೆಯ ಗೋಡೆಗೆ ಸರಿಯಾಗಿ ಹಸುವಿನ ಕೋಣೆಯನ್ನ ತಯಾರಿಸಿರ್ಬೇಕು. ಇದರಿಂದ ಮನೆಯ ಪಕ್ಕದಲ್ಲೇ ಹಸುವಿರುತ್ತೆ. ಹಾಗಾಗಿ ಮನೆಯ ಕುಟುಂಬದವರಿಗೆ ಉಂಟಾಗಬಹುದಾದ ಎಲ್ಲಾ ಅಸ್ವಸ್ಥತೆಗಳನ್ನು ಕೂಡ ನಿವಾರಿಸುತ್ತೆ. ಮನೆಯ ಹತ್ತಿರವೇ ಹಸುವಿನ ಹಟ್ಟಿಯನ್ನ ಮಾಡಿ ಅದರಲ್ಲಿ ಹಸುವನ್ನಿರಿಸಿದ್ರೆ ಸಾಲದು, ಅದಕ್ಕೆ ಪ್ರತಿನಿತ್ಯ ಪೂಜೆಯನ್ನು ಕೂಡ ಸಲ್ಲಿಸ್ತಿರ್ಬೇಕು. ಒಂದು ವೇಳೆ ನಿಮ್ಮ ಮನೇಲಿ ಹಸುವು ಇಲ್ಲವಾದ್ರೆ ಅಥವಾ ಹಸುಗಳನ್ನ ಸಾಕುವಷ್ಟು ಸ್ಥಳವಿಲ್ಲದೆ ಇದ್ರೆ ನೀವು ಚಿಂತಿಸಬೇಕಾಗಿಲ್ಲ. ಬದಲಾಗಿ ಮನೆಯಲ್ಲೊಂದು ಹಸುವಿನ ಮೂರ್ತಿಯನ್ನ ಇಡಬಹುದು. ಆದ್ರೆ ಹಸುವಿನ ಆ ಚಿಹ್ನೆಯನ್ನ ಯಾವಾಗ್ಲೂ ಮನೆಯ ಆಗ್ನೇಯ ದಿಕ್ಕಿನಲ್ಲೇ ಇಡಬೇಕು. ಇದರಿಂದ ಮನೆಯ ಸದಸ್ಯರ ಏಕಾಗ್ರತೆಯೂ ಹೆಚ್ಚಾಗುತ್ತೆ ಹಾಗೂ ವಾಸ್ತುದೋಷದಿಂದಾಗುವ ವ್ಯವಹಾರ, ಶಿಕ್ಷಣದ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಅದೇ ರೀತಿ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಹಣ ಸಿಗಬೇಕಾದ್ರೆ ಗೋವರ್ಧನ ಪೂಜೆಯ ದಿನದಂದು ಹಸುವಿಗೆ ಸ್ನಾನ ಮಾಡಿಸಿ ತಿಲಕವನ್ನಿಟ್ಟು ಪೂಜೆ ಮಾಡಿ ಆಹಾರವನ್ನ ತಿನ್ನೋದಕ್ಕೆ ಕೊಡಬೇಕು. ನಂತರ ಹಸುವಿನ ಸುತ್ತ ಏಳು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಮುಗಿದ ನಂತರ ಹಸುವಿನ ಗೊರಸಿನ ಬಳಿ ಇರುವ ಮಣ್ಣನ್ನ ತಗೊಂಡು ಅದನ್ನ ಒಂದು ಗಾಜಿನ ಪಾತ್ರೆಯಲ್ಲಿ ಹಾಕಿ ಮನೆಯಲ್ಲಿಟ್ಕೊಳ್ಬೇಕು. ಅದೇ ಸಮಯದಲ್ಲಿ ಗೋಮಾತೆಯ ಬಳಿ ಸಂಪತ್ತನ್ನ ಕರುಣಿಸುವಂತೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಗೋಮಾತೆಯು ಪ್ರಸನ್ನಳಾಗ್ತಾಳೆ ಮತ್ತು ಜೀವನದಲ್ಲಿ ಹಣದ ಮಳೆ ಸುರಿಯುತ್ತೆ ಅನ್ನೋ ನಂಬಿಕೆ ಇದೆ.